ಹಾಯ್ ಫ್ರೆಂಡ್ಸ್, ನಮಸ್ತೆ ರೀ. ಸರೋಜ ಸವಿರುಚಿಗೆ ಸ್ವಾಗತ. ಬರ್ರಿ, ಇವತ್ತೊಂದು ಸೂಪರಾದ ರೆಸಿಪಿದೊಂದಿಗೆ ಬಂದಿನಿ. ಅದು ಯಾವುದಪ್ಪ ಅಂತಂದ್ರೆ ಅಲಸಂದಿ ಕಾಳಿನ ವಡೆ. ಈ ಸ್ನ್ಯಾಕ್ಸ್ ರೆಸಿಪಿ ಟೀ ಟೈಮಿಗೆ ಹತ್ರ ಸೂಪರ್ ಆಗಿರುತ್ತೆ ರೀ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ, ಭಾಳ ಮಸ್ತಾಗಿ ಬರ್ತಾವು. ಮೇಲ್ಗಡೆ ಎಲ್ಲ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಮತ್ತು ಒಳಗಡೆ ಭಾಳ ಸಾಫ್ಟಾಗಿ ಇರ್ತಾವೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಹಾಗೆ Subscribe ಮಾಡಿಕೊಂಡು ನೋಡಿರಿ. ಫಸ್ಟಿಗೆ ನಾವು ಅಲಸಂದಿ ಕಾಳನ್ನ ಬಿಡಿಸ್ಕೋಬೇಕ್ರಿ. ನೋಡ್ರಿ, ಆದಷ್ಟು ಹಸಿ ಕಾಳು ಅಲಸಂದಿನ ತಗೋರಿ. ನೋಡ್ರಿ, ಈ ರೀತಿ ನಾವು ನೀಟಾಗಿ ಕಾಳುಗಳನ್ನೆಲ್ಲ ಬಿಡಿಸ್ಕೋಬೇಕ್ರಿ. ನಿಮ್ಗೆ ಹಸಿ ಅಲಸಂದಿ ಸಿಗಲಿಲ್ಲ ಅಂದ್ರೆ ಒಣ ಕಾಳು ಏನೇನಿರ್ತಾವೆ ನೋಡ್ರಿ, ಅಲಸಂದಿ ಕಾಳುಗಳನ್ನು ಅವಕೂರ್ನ ರಾತ್ರಿನೇ ನೆನೆ ಇಟ್ಟು ಬೆಳಿಗ್ಗೆ ಮಾಡ್ಬೋದ್ರಿ. ನೋಡ್ರಿ, ಈ ರೀತಿ ನಾವು ಅಲಸಂದಿಗಳನ್ನು ಬಿಡಿಸಿ ತಗೋಬೇಕ್ರಿ. ಈಗ ಈ ಅಲಸಂದಿ ಕಾಳುಗಳನ್ನ ಒಂದು ಮಿಕ್ಸರ್ ಜಾರ್ ಒಳಗೆ ಹಾಕ್ಬೇಕ್ರಿ. ಈಗ ಅದಕ್ಕೆ ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯನ ಹಾಕ್ಬೇಕ್ರಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿನ ಹಾಕಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಉಪ್ಪನ್ನ ಹಾಕ್ಬೇಕ್ರಿ. ನೋಡ್ರಿ, ಸ್ವಲ್ಪ ಉಪ್ಪನ್ನ ಹಾಕಿದನ್ನು ತರಿ ತರಿಯಾಗಿ ನಾವು ಅದನ್ನು ರುಬ್ಬಿ ತಗೋಬೇಕ್ರಿ. ನೋಡ್ರಿ, ಇಷ್ಟು ತರಿ ತರಿಯಾಗಿ ನಾವು ಅದನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಭಾಳ ದಪ್ಪಾಗಿ ನಾವು ಅದನ್ನು ರುಬ್ಬಿದ್ರಿ ವಡಿ ಏನಿರ್ತಾವೆ ನೋಡ್ರಿ, ಎಣ್ಣೆ ಒಳಗೆ ಹಾಕೊಂಡು ನಾವು ಒಡೆದು ಬಿಡ್ತಾವ್ರಿ. ಅದಕ್ಕೆ ಇಷ್ಟ ಸ್ವಲ್ಪನ ನಾವು ತರಿ ತರಿಯಾಗಿ ರುಬ್ಬಬೇಕು. ಈಗ ಈ ಪೇಸ್ಟನ್ನು ನಾವು ಒಂದು ಬೌಲ್ ಒಳಗೆ ಹಾಕ್ಬೇಕ್ರಿ. ನೋಡ್ರಿ, ಈಗ ಇದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿನ ಹಾಕ್ಬೇಕ್ರಿ. ಸಣ್ಣದಾಗಿ ಕಟ್ ಮಾಡಿಕೊಂಡು ಉಳ್ಳಾಗಡ್ಡಿನ ಹಾಕಬೇಕು. ಮತ್ತು ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕ್ಬೇಕ್ರಿ. ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು. ಮತ್ತು ಒಂದು ಸ್ಪೂನಷ್ಟು ಎಳ್ಳನ್ನು ಹಾಕಬೇಕು. ಇವಾಗ ನೋಡ್ರಿ, ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಾಕತ್ತೀನಿ. ಉಪ್ಪು ರುಬ್ಬುವಾಗನು ಹಾಕಿವ್ರಿ, ನೋಡಿಕೊಂಡು ಸ್ವಲ್ಪ ಹಾಕ್ರಿ. ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯನ ಹಾಕೀನಿ. ನೋಡ್ರಿ, ಒಂದು ಸ್ವಲ್ಪನೇ ನಾವು ಇಂಗು ಪುಡಿನ ಹಾಕಬೇಕಾಗತ್ತ. ಇವಾಗ ಅದಕ್ಕೆ ಒಂದು ಸ್ಪೂನಷ್ಟು ಕಡ್ಲಿ ಹಿಟ್ಟು ಹಾಕಿ ಇದನ್ನು ಚಲೋತ್ನ್ಯಾಗ ನಾವು ಅದನ್ನು ಕಲ್ಸ್ಕೋಬೇಕ್ರಿ. ನೋಡ್ರಿ, ಈ ರೀತಿನ ನಾವು ಕಲ್ಸ್ಕೋಬೇಕಾಗತ್ತ. ಕಡ್ಲಿ ಹಿಟ್ಟಿನ ಬದಲಿಗೆ ನೀವು ಅಕ್ಕಿ ಹಿಟ್ಟನ್ನು ಹಾಕ್ಬೋದು. ಈಗ ನೋಡ್ರಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಕಡ್ಲಿ ಹಿಟ್ಟು ಬೇಕಾಗ್ಯದ. ಅದಕ್ಕೆ ನಾ ಇನ್ನೊಂದು ಸ್ಪೂನಷ್ಟು ಕಡ್ಲಿ ಹಿಟ್ಟು ಹಾಕಿ ಇದನ್ನು ಚಲೋತ್ನ್ಯಾಗನ ಮಿಕ್ಸ್ ಮಾಡಾಕತ್ತೀನಿ. ನೋಡ್ರಿ, ಈಗ ವಡಿ ಬ್ಯಾಟರ್ ಅಂತೂ ರೆಡಿ ಆಗ್ಯದ. ವಡಿ ಹಾಕಕ್ಕೆ ಸ್ಟಾರ್ಟ್ ಮಾಡೋಣ್ರಿ. ಈಗ ನೋಡ್ರಿ, ಕೈ ಒಂದು ಸ್ವಲ್ಪ ಹಸಿ ಮಾಡಿಕೊಂಡು ಈಗ ಒಂದು ಉಂಡಿನ ನಾವು ಈ ರೀತಿ ತಗೊಂಡು ಕೈ ಒಳಗೆ ಇಟ್ಟು ಈ ರೀತಿ ತಟ್ಟಬೇಕ್ರಿ. ನೋಡ್ರಿ, ಇಷ್ಟು ನಾವು ತಟ್ಟಿ ಇದನ್ನು ಕಾದೆಣ್ಣೆ ಒಳಗೆ ಹಾಕ್ಬೇಕ್ರಿ. ನೋಡ್ರಿ, ಇದೇ ರೀತಿನೇ ನಾವು ಒಂದು ಸ್ವಲ್ಪನೇ ಹಿಟ್ಟು ತಗೊಂಡು ಕೈಯಲ್ಲಿ ಈ ರೀತಿ ಉಂಡೆ ಮಾಡಿ ಕೈಯೊಳಗೆ ಈ ರೀತಿ ಇಟ್ಟು ಅದನ್ನು ವಡೆ ರೀತಿಯಲ್ಲಿ ನಾವು ತಟ್ಟಬೇಕ್ರಿ. ತಟ್ಟಿದನ್ನು ಕಾದೆಣ್ಣೆ ಒಳಗೆ ಹಾಕಿ ಗೋಲ್ಡನ್ ಬ್ರೌನ್ ಬರುವವರೆಗೂ ನಾವು ಅದನ್ನು ಕರ್ಕೋಬೇಕ್ರಿ.
ನೋಡ್ರಿ, ಸಣ್ಣ ಉರಿ ಒಳಗನೆ ಆದಷ್ಟು ಸಣ್ಣ ಉರಿ ಒಳಗನೆ ನೀವು ವಡಿಗಳನ್ನು ಕರ್ಕೋಬೇಕ್ರಿ. ಒಳಗೆಲ್ಲ ಚಲೋತ್ನಂಗೆ ಬೇಯಬೇಕಲ್ರಿ, ಅದಕ್ಕೆ ಸಣ್ಣ ಉರಿ ಒಳಗನೆ ನೀವು ಫ್ರೈ ಮಾಡ್ಕೋರಿ. ಇವಾಗ ನೋಡ್ರಿ, ಎರಡು ಸೈಡ್ ನಾನು ಗೋಲ್ಡನ್ ಬ್ರೌನ್ ಬರುವವರೆಗೂ ಫ್ರೈ ಮಾಡಾಕತ್ತೀನಿ. ಈ ರೀತಿನೇ ಹೊಳಿಸಿ ಹಾಕೊಂತಾನೆ ನಾವು ಚಲೋತ್ನಂಗನ ಫ್ರೈ ಮಾಡ್ಬೇಕ್ರಿ. ಟೀ ಟೈಮಿಗಂತೂ ಈ ರೀತಿ ವಡೆ ಮಾಡಿಕೊಟ್ರಂತರೂ ಮನೆ ಮಂದಿ ಎಲ್ಲ ಇಷ್ಟಪಟ್ಟ ತಿಂತಾರೆ. ನೋಡ್ರಿ, ಈಗ ಮಸ್ತಾಗಿ ಕ್ರಿಸ್ಪಿಯಾಗಿ ರೆಡಿ ಆಗ್ಯಾವ. ಈಗ ನಾವು ಇದನ್ನು ಒಂದು ಪ್ಲೇಟ್ ಒಳಗೆ ತೆಗೆದು ಬಿಡೋಣ್ರಿ. ಇದೇ ರೀತಿನೇ ಎಲ್ಲ ಹಿಟ್ಟನ್ನು ಮಾಡಿದ್ರೆ ಸೂಪರಾದ ಅಲಸಂದಿ ಕಾಳಿನ ವಡೆ ಅಂತರೂ ರೆಡಿ ಆಕ್ಕವು. ಕ್ರಿಸ್ಪಿ ಕ್ರಿಸ್ಪಿಯಾದ ವಡೆಗಳಂತೂ ರೆಡಿ ಆಗ್ಯಾವ. ಈ ರೀತಿ ಸರ್ವ್ ಮಾಡಿಕೊಟ್ರಂತೂ ಸಂಜೆ ಟೈಮ ಸೂಪರಾಗಿ ಸ್ಪೆಂಡ್ ಮಾಡ್ಬೋದು ರೀ. ನೀವು ಕೂಡ ಒಮ್ಮೆ ಮನೆಯೊಳಗೆ ಮಾಡಿ ನೋಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮಗೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೊಸದಾಗಿ ಯಾರು ನೋಡತ್ತೀರಿ ನೋಡಿರಿ, ಪ್ಲೀಸ್ Subscribe ಮಾಡಿಕೊಂಡು ನೋಡಿರಿ, ಹಾಗೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೂ ಎಲ್ಲರಿಗೂ ಶೇರ್ ಮಾಡಿರಿ. Thank you.